ನಮಸ್ಕಾರ ವೀಕ್ಷಕರೇ, ನಾ ವೈಭವ್ ಪಾಟೀಲ್. ವೀಕ್ಷಕರೇ, ಷೇರು ಮಾರುಕಟ್ಟೆ ವಾರದ ಕತೆ ವೈಭವ್ ಪಾಟೀಲ್ ಜೊತೆ ಈ ವಿಡಿಯೋನ್ಯಾಗ ನಿಮ್ಮೆಲ್ಲರಿಗೂ ಸ್ವಾಗತ. ನೋಡ್ಬೋದು ವೀಕ್ಷಕರೇ, ಈ ವಾರನಾಗ ನಮ್ಮ ನಿಫ್ಟಿ 1.15% ಬಿದ್ದು ಕ್ಲೋಸಿಂಗ್ ಕೊಟ್ಟೈತ್ರಿ. ಬ್ಯಾಂಕ್ ನಿಫ್ಟಿನೂ ನೋಡ್ಬೋದಾ, 0.15% ಬಿದ್ದನ ಕ್ಲೋಸಿಂಗ್ ಕೊಟ್ಟೈತಿ. ಸೆನ್ಸೆಕ್ಸು ನೋಡ್ಬೋದಾ, 1.19% ಬಿದ್ದನ ಕ್ಲೋಸಿಂಗ್ ಕೊಟ್ಟೈತಿ. ಮೂರು ಇಂಡೆಕ್ಸ್ ವೀಕ್ಷಕರೇ ಈ ವಾರನಾಗ ಭಾಳ ಬಿದ್ದಾವ. ಬೀಳಾಕ್ ವೀಕ್ಷಕರೇ ಹಲವಾರು ಕಾರಣಗಳಿದ್ದು, FIIs ಸೆಲ್ಲಿಂಗನ್ನು ಬರಾತಿತ್ತ. ಮತ್ತು ವೀಕ್ಷಕರೇ, ಗ್ಲೋಬಲ್ ಮಾರ್ಕೆಟದು ಪರಿಸ್ಥಿತಿ ಅಷ್ಟು ಸರಿ ಇಲ್ಲದ ಕಾರಣ ಮಾರ್ಕೆಟ್ನ ವೀಕ್ಷಕರೇ ಈ ವಾರನಾಗೆಲ್ಲ ಆಲ್ಮೋಸ್ಟ್ ನೆಗೆಟಿವ್ನ ಇತ್ತ. ಬರೀ ಈಗ FIDIs data ನೋಡೋಣ. ನೋಡ್ಬೋದು ವೀಕ್ಷಕರೇ, FIDI data ನೋಡ್ರ ಓವರ್ ಆಲ್ ಫುಲ್ ಮೇ ತಿಂಗಳದ ನೋಡ್ರ ವೀಕ್ಷಕರೇ ಚಲೋನ ಐತಿ. ನೋಡ್ಬೋದು, ಫುಲ್ ಮೇ ತಿಂಗಳನಾಗ FIIs 11,773 ಕೋಟಿದ ವೀಕ್ಷಕರೇ ಬೈಯಿಂಗನ ಮಾಡ್ಯಾರ, ನೆಟ್ ಬೈಯಿಂಗ. ಮತ್ತು ವೀಕ್ಷಕರೇ, DIs ಮೊದಲು ಬೈಯಿಂಗ್ ಮಾಡತ್ತಿರ, ಈಗೂ ಬೈಯಿಂಗ್ ಮಾಡತ್ತಾರ. ನೋಡ್ಬೋದು ವೀಕ್ಷಕರೇ, ಈ ತಿಂಗಳನ್ನು 67,642 ಕೋಟಿದ ಬೈಯಿಂಗ್ ಮಾಡ್ಯಾರ. FIDIs ವೀಕ್ಷಕರೇ ಬೈಯಿಂಗನ ಬಂದೈತಿ. ಇದು ನಮ್ಗೆ ಚಲೋ ಸಂಕೇತ ಕೊಡ್ತೈತಿ. ಈಗ ಬರೀ ವೀಕ್ಷಕರೇ, ಕೆಲವೊಂದು ಇಂಪಾರ್ಟೆಂಟ್ ವೀಕ್ಷಕರೇ ಡೇಟಾ ಬರೋದಿತ್ತ ಈ ವಾರನಾಗ. ಆ ಡೇಟಾ ಏನಂತಂದ್ರೆ US the GDP. ವೀಕ್ಷಕರೇ, US the GDPದ ಡೇಟಾ ಬರೋದಿತ್ತ. ಅನುಮಾನ -0.3% ಅದು ಬರ್ಬೋದಂತ ಇತ್ತು ವೀಕ್ಷಕರೇ, ಬಟ್ ಬಂದೈತಿ -0.2%. ಎಷ್ಟು ಅನುಮಾನ ಇತ್ತ ಅದಕ್ಕಿಂತ ಸ್ವಲ್ಪ ವೀಕ್ಷಕರೇ ಚಲೋನ ಬಂದೈತಿ. ಅಂದ್ರೂ ನೀವು ನೋಡ್ಬೋದು, ಜಗತ್ತದ ಎಲ್ಲಕ್ಕಿಂತ ದೊಡ್ಡ ದೇಶ ವೀಕ್ಷಕರೇ USA. ಆ ದೇಶದ GDP growth ನೆಗೆಟಿವ್ನಾಗ ಆತೈತಿ. ಅನ್ನಾನ ವೀಕ್ಷಕರೇ ಇದು ಒಂದು ನೆಗೆಟಿವ್ ಸಂಕೇತನ ಕೊಡ್ತೈತಂತ ನಾವು ಅನ್ಬೋದು ಓವರಾಲ್. ವೀಕ್ಷಕರೇ, ಡೊನಾಲ್ಡ್ ಟ್ರಂಪ್ ಅವ್ರೇನು ಪ್ರೆಸಿಡೆಂಟ್ ಆಗ್ಯಾರ, ಅವಾಗಿಂದ ನೀವು ನೋಡ್ಬೋದು US GDP ಅಷ್ಟೇನು ಚಲೋ ಬರವಾತ. ಎದಕ್ಕಂತಂದ್ರೆ ಟೆರಿಫಾ ಅದು ಇದಂತ ಹಚ್ಚೋದ್ರಿಂದ ವೀಕ್ಷಕರೇ ಗ್ಲೋಬಲ್ದೆಲ್ಲ ಎಕನಾಮಿ ಪರಿಸ್ಥಿತಿ ಅಷ್ಟು ಸರಿ ಇಲ್ಲ ಈಗ ಸದ್ಯ. ಇದ ಒಂದು ಕಾರಣದಿಂದನೂ ವೀಕ್ಷಕರೇ ಮಾರ್ಕೆಟ್ ಈ ಥರ ನೆಗೆಟಿವ್ನ ಪರ್ಫಾರ್ಮೆನ್ಸ್ ಮಾಡತ್ತವ, ಅಥವಾ ನಮ್ಮ ಮಾರ್ಕೆಟಿಗೆ ಆಲ್ ಟೈಮ್ ಹೈ ಟಚ್ ಆಗ್ವಾತ ಇದು ಒಂದು ಕಾರಣದಿಂದ ಅಂತ ನಾವು ಅನ್ಬೋದ. ಮತ್ತು ವೀಕ್ಷಕರೇ, ಮತ್ತೊಂದು ಏನಂತಂದ್ರೆ US ಅದ ದಿನಾನ US jobless claim ಡೇಟಾನು ಬಂತ. ಅಂತಂದ್ರೆ ಅಲ್ಲಿ ಜನರ ಕಡೆ ನೌಕರಿ ಇರ್ಲಿಲ್ಲ ಅಂದ್ರೆ ಅವ್ರು ಕ್ಲೇಮ್ ಮಾಡ್ತಾರೆ ವೀಕ್ಷಕರೇ, ನಮ್ಮ ಕಡೆ ಜಾಬ್ ಇಲ್ಲ ನಾನು ಅದು ರೊಕ್ಕ ಕೊಡ್ತಾರೆ ಅನ್ನಿಸ್ತೈತೆ ಅಲ್ಲಿ ಗೌರ್ಮೆಂಟ್. ಹಂಗೆ ಏನ್ರಿ ವೀಕ್ಷಕರೇ ಒಂದು ಸಿಸ್ಟಮ್ ಐತಿ USAನಾಗ. ಆ ಕ್ಲೇಮ್ ಡೇಟಾನು ವೀಕ್ಷಕರೇ, ಜಾಬ್ಲೆಸ್ ಕ್ಲೇಮ್ ಡೇಟಾನು ಅನುಮಾನ ಎಷ್ಟಿತ್ತಂತಂದ್ರೆ 229K ಬರ್ಬೋದಂತ ಅನುಮಾನ ಇತ್ತ, ಬಂದೈತಿ 240K. ವೀಕ್ಷಕರೇ, ಒಮ್ಮೆ ನೋಡ್ಬೋದು ನೀವು, ಭಾಳ ಜಾಬ್ಲೆಸ್ ಕ್ಲೇಮ್ ಡೇಟಾನು ಬಂದೈತಿ. USನಾಗ ಜನರಿಗೆ ಜಾಬನ್ನು ವೀಕ್ಷಕರೇ ಅಷ್ಟು ಚಲೋ ಸಿಗುವಾತ, GDP ಗ್ರೋತನ್ನು ನೆಗೆಟಿವ್ನಾಗ ನಡೆದೈತಿ. ಅದ ಒಂದು ಕಾರಣದಿಂದ ವೀಕ್ಷಕರೇ ಜಗತ್ತದ ಎಲ್ಲ stock market ಈ ಥರ ಪರ್ಫಾರ್ಮ್ ಮಾಡತ್ತವಂತ ಅನ್ಬೋದು. ಇದೆರಡು ನೆಗೆಟಿವ್ ನ್ಯೂಸ್ ಆತ್ರಿ ವೀಕ್ಷಕರೇ. ಮತ್ತೊಂದು ಪಾಸಿಟಿವ್ ನ್ಯೂಸ್ ಏನು ಬಂದೈತಂತಂದ್ರೆ US ಕೋರ್ಟನ್ನು ಡೊನಾಲ್ಡ್ ಟ್ರಂಪ್ ಅವ್ರೇನು ಟೆರಿಫ್ ಹಚ್ಚಿರ ಅದೇನು ಸರಿ ಇಲ್ಲ ಅಂತ ಅದನ್ನು ಬ್ಲಾಕ್ ಮಾಡಿತ್ರಿ.
ನೀ ಏನು ಇದು ಮಾಡಾತಿ ಟೆರಿಫ್ ಹಚ್ಚೋದ, ರೆಸಿಪ್ರೋಕಲ್ ಟೆರಿಫ್ ಹಚ್ಚೋದ, ಅದೇನು ಸರಿ ಇಲ್ಲ ಅಂತ US ಕೋರ್ಟನ್ನು ವೀಕ್ಷಕರೇ ಡೊನಾಲ್ಡ್ ಟ್ರಂಪ್ ಅವ್ರದ ಟೆರಿಫನ್ನು ಬ್ಲಾಕ್ ಮಾಡಿತ್ತ. ಅದನ್ನು ಡೊನಾಲ್ಡ್ ಟ್ರಂಪ್ ಅವ್ರು ಮತ್ತೆ ಕೋರ್ಟ್ನಾಗ ಚಾಲೆಂಜ್ ಮಾಡ್ತೇನೆ ಅಂತ ಹೇಳ್ಯಾರ ವೀಕ್ಷಕರೇ. ಬಟ್ ವೀಕ್ಷಕರೇ, ಅದೊಂದು ಬ್ಲಾಕ್ ಮಾಡಿದ್ರಿಂದ ಕೋರ್ಟ್, ಅದು US ಕೋರ್ಟನ್ನು ಬ್ಲಾಕ್ ಮಾಡಿದ್ರಿಂದ ವೀಕ್ಷಕರೇ ಅದೊಂದು ಪಾಸಿಟಿವ್ ಆತ. ನಾನು ನಮ್ಮ ದೇಶದ stock market ವೀಕ್ಷಕರೇ ಅದ ಪಾಸಿಟಿವ್ನ ಅಂತ ನಾವು ಅನ್ಬೋದ. ಬಟ್ USದ ಸದ್ಯ ಎಕನಾಮಿ ಪರಿಸ್ಥಿತಿ ನೋಡ್ರೆ ವೀಕ್ಷಕರೇ ಅಷ್ಟೇನು ಸರಿ ಇಲ್ಲ ಅಂತ ಜಾಬ್ಲೆಸ್ ಕ್ಲೇಮ್ ಡೇಟಾಲೆ ಮತ್ತು GDP ಡೇಟಾಲೆ USದ ಅದರಲ್ಲೇ ಗುರ್ತಾಬಿಡ್ತೈತಿ ವೀಕ್ಷಕರೇ. ಬಟ್ ಪಾಸಿಟಿವ್ ನಮ್ಮ ದೇಶನಾಗ ಐತ್ರಿ. ನಮ್ಮ ದೇಶದ GDP growth ನೋಡ್ಬೋದು ವೀಕ್ಷಕರೇ. ಈಗ ಮೇ 30 ತಾರೀಕು ಬಂದಿತ್ತ ಅಂದ್ರೆ ನಿನ್ನೆ ದಿನ ನಮ್ಮ ದೇಶದ ವೀಕ್ಷಕರೇ GDP data ಬಂದಿತ್ತ. ನೋಡ್ಬೋದು ವೀಕ್ಷಕರೇ, ಅನುಮಾನ ಎಷ್ಟಿತ್ತಂತಂದ್ರೆ ಈ ಕ್ವಾರ್ಟರ್ನಾಗ GDP data ನಮ್ಮದು 6.7% ಬರ್ತೈತೆ ಅಂತ ಅನುಮಾನ ಇತ್ತ. ಬಟ್ ಬಂದೈತಿ 7.4% ಅದ ವೀಕ್ಷಕರಿದ. ಭಾರಿ ಅನ್ಬೋದ್ರಿ ನಾವು, ಅನುಮಾನಕ್ಕಿಂತ ಹೆಚ್ಚು ಬಂದೈತಿ. ಅದ್ರಾಗ 7%ಕ್ಕಿಂತ ಹೆಚ್ಚು ವೀಕ್ಷಕರೇ ಈ ಕ್ವಾರ್ಟರ್ನಾಗ ನಮ್ಮ ದೇಶದ GDP growth ಕಂಡು ಬಂದೈತಿ. ಅದ ಕಾರಣ ವೀಕ್ಷಕರೇ ಮಂಡೇ ಸೋಮವಾರ ನಮ್ಮ stock market ಪಾಸಿಟಿವ್ನ ಓಪನ್ ಆಗೋದು ಅಥವಾ ಪಾಸಿಟಿವ್ನ ರಿಯಾಕ್ಟ್ ಮಾಡೋ ಚಾನ್ಸಸ್ ಭಾಳ ಹೆಚ್ಚೈತ್ರಿ. ಇದೊಂದು ನ್ಯೂಸ್ಗೆ ನೋಡ್ಬೋದು ವೀಕ್ಷಕರೇ, 4-5 ಕ್ವಾರ್ಟರ್ ಅಥವಾ ಅನುಮಾನಕ್ಕಿಂತ ವೀಕ್ಷಕರೇ ಭಾಳ ಕಡಿಮೆ ಬರತ್ತಿದ್ದು ನಮ್ಮ ದೇಶದ GDP ಡೇಟಾಗಳು. ಬಟ್ ಫೈನಲಿ ನಾಲ್ಕನೇ ಕ್ವಾರ್ಟರ್ನಾಗ ವೀಕ್ಷಕರೇ ಫೈನಲಿ ಅನುಮಾನಕ್ಕಿಂತ ಹೆಚ್ಚು ಬಂತ. ಅದು 7%ಕ್ಕಿಂತ ಹೆಚ್ಚು ಬಂದಿದ್ರಿಂದ ಇದು ನಮ್ಮ ಸ್ಟಾಕ್ ಮಾರ್ಕೆಟ್ಗೆ ಪಾಸಿಟಿವ್ ಆಗ್ತೈತ್ರಿ. ಇದು ವೀಕ್ಷಕರೇ ನ್ಯೂಸ್ ಮ್ಯಾಗ ನಿಮ್ದು ಕಣ್ಣಿರ್ಬೇಕು. ಬರ್ರಿ ವೀಕ್ಷಕರೇ, ಈಗ ನಾವು ನಿಫ್ಟಿ ಮತ್ತು ಬ್ಯಾಂಕ್ ನಿಫ್ಟಿದ ಇಂಪಾರ್ಟೆಂಟ್ ಲೆವೆಲ್ಗಳನ್ನು ನೋಡೋಣ. ನೋಡ್ಬೋದ, ನಿಫ್ಟಿದ ಕರೆಂಟ್ ಪ್ರೈಸ್ 24,750 ನಡೆದಿದೆ ವೀಕ್ಷಕರೇ. 24,800 ಒಂದು ಸ್ಟ್ರಾಂಗ್ ಸಪೋರ್ಟ್ ಲೆವೆಲ್ ಇತ್ತು. ಬಟ್ ಅದನ್ನು ಬ್ರೇಕ್ ಮಾಡಿ ಕೆಳಗೆ ಬಂದೈತೆ ಅಂದ್ರೆ ವೀಕ್ಷಕರೇ ಸ್ವಲ್ಪ ನೆಗೆಟಿವ್ ಅಂತ ಅನ್ಬೋದ. ಈಗ 24,600 ವೀಕ್ಷಕರೇ ಸ್ಟ್ರಾಂಗ್ ಸಪೋರ್ಟ್ ಲೆವೆಲ್ ಐತಿ 24,600. ಅದ್ರ ಮ್ಯಾಗ ಇರೋ ತನಕ ಹೆಚ್ಚು ಅಂಜೋ ಅವಶ್ಯಕತೆನೂ ಇಲ್ಲ. ಅದ್ರಾಗ ನಮ್ಮ ದೇಶದ GDP growth ಚಲೋ ಬಂದಿದ್ರಿಂದ ವೀಕ್ಷಕರ ಆ ಲೆವೆಲ್ ತಡೆಯೋ ಚಾನ್ಸಸ್ ಭಾಳ ಹೆಚ್ಚೈತಿ. ಬ್ಯಾಂಕ್ ನಿಫ್ಟಿನೂ ನೋಡ್ಬೋದು ವೀಕ್ಷಕರೇ, ಕರೆಂಟ್ ಪ್ರೈಸ್ 55,749 ನಡೆದೈತಿ. ಇದು ವೀಕ್ಷಕರ 55,800 ಕೆಳಗೆ ಬಂದೈತಿ. ಅಂದ್ರೂ ಹೆಚ್ಚು ಅಂಜೋ ಅವಶ್ಯಕತೆ ಇಲ್ಲ. 54,500 ಮತ್ತು ವೀಕ್ಷಕರೇ ಅದ ಲೆವೆಲ್ನಾಗನ ಭಾಳ ಸಪೋರ್ಟ್ ಲೆವೆಲ್ ಇದಾವ ಅಣ್ಣ, ಅದ್ರ ಕೆಳಗನು ಬರೋ ಚಾನ್ಸಸ್ ಭಾಳ ಕಡಿಮೆ ಐತಿ ನಮ್ಮ ಮಾರ್ಕೆಟ್. ಇದು ನಿಮ್ಗೆ ಗುರ್ತಾ ಇರ್ಬೋದು ಅನ್ನಿಸ್ತೈತಿ. ಈಗ ಬರೀ ವೀಕ್ಷಕರೇ ಗೋಲ್ಡ್ ಪ್ರೈಸ್ ನೋಡೋಣ. ಗೋಲ್ಡ್ ಪ್ರೈಸ್ ವೀಕ್ಷಕರೇ ಸ್ವಲ್ಪ ಏರೈತಿ. ಗೋಲ್ಡ್ ನೋಡ್ಬೋದು ಪ್ರೈಸ್ ಎಷ್ಟಿತ್ತು ಅಂತಂದ್ರೆ 10 ಗ್ರಾಮ್ ಗೋಲ್ಡ್ 24 ಕ್ಯಾರೆಟ್ ವೀಕ್ಷಕರೇ 98,270 ರೂಪಾಯಿ ನಡೆದೈತಿ ವೀಕ್ಷಕರೇ. ಗೋಲ್ಡ್ ಸದ್ಯ ಏರೈತ್ರಿ. ಮತ್ತು ನಾವು US dollar index ನೋಡ್ರೆ ನೋಡ್ಬೋದು, ಡಾಲರ್ ಇಂಡೆಕ್ಸ್ 99.44 ನಡ್ದೈತಿ. 100 ವೀಕ್ಷಕರೇ ಕಡಿಮೆನೇ ಐತಿ. ಮತ್ತು 99 ವೀಕ್ಷಕರೇ ಸ್ಟೇಬಲ್ ಆಗಿಬಿಟ್ಟೈತಿ ಡಾಲರ್. ಅನಾನ ಇದು ನಮ್ಮ stock market ವೀಕ್ಷಕರೇ ಪಾಸಿಟಿವ್ನ ಆಗ್ತೈತೆ ಅಂತ ನಾವು ಅನ್ಬೋದು. ಕ್ರೂಡ್ ಆಯಿಲ್ ಪ್ರೈಸು ನೋಡ್ಬೋದು. ಕ್ರೂಡ್ ಆಯಿಲನ್ನು ಬ್ರೆಂಟ್ ಕ್ರೂಡ್ ಆಯಿಲ್ ನೋಡ್ಬೋದು ನೀವು 62.78 ಐತಿ. ಮತ್ತು WTI crude oil ನೋಡ್ಬೋದು 60.79 ಐತಿ. ಕ್ರೂಡ್ ಆಯಿಲು ವೀಕ್ಷಕರೇ ಈಗ ಸದ್ಯ ಬಿದ್ದೈತಿ. ಇದು ನಮ್ಮ ದೇಶದ ಸ್ಟಾಕ್ ಮಾರ್ಕೆಟ್ಗೆ ಪಾಸಿಟಿವ್ ಆಗ್ತೈತೆ ಅಂತ ನಾವು ಅನ್ಬೋದು. ಇದೈತ್ರಿ ಇವತ್ತಿನ ಈ ವಿಡಿಯೋ. ಈ ವಿಡಿಯೋ ಮುಖಾಂತರ ಎಲ್ಲ ನಿಮಗೆ ಡೀಟೇಲಾಗಿ ಗುರ್ತಾ ಇರ್ಬೋದು ಅಂತ ನನಗನ್ನಿಸ್ತೈತಿ. ಮತ್ತೊಂದು ಏನಂತಂದ್ರೆ ಫಂಡಮೆಂಟಲ್ ಅನಾಲಿಸಿಸ್ದ ಫ್ರೀನಾಗ ನಾನು ನನ್ನ ಚಾನಲ್ ಮ್ಯಾಗ ವೀಕ್ಷಕರೇ ಕಲ್ಸಾತೇನಿ.
ಅದು ಭಾಳ ಡಿಟೇಲ್ದಾಗ ಕಲ್ಸತೇನೆ ರೀ. ರೊಕ್ಕ ಕೊಟ್ರನು ವೀಕ್ಷಕರೇ ಅಷ್ಟೇ ಡಿಟೇಲ್ನಾಗ ಕಲ್ಸಂಗಿಲ್ಲ. ಅಷ್ಟು ವೀಕ್ಷಕರನ್ನ ಸರಳವಾಗಿ ಡಿಟೇಲ್ದಾಗ ಒಂದೊಂದು ಟಾಪಿಕ್ ಬಗ್ಗೆ ಕಲ್ಸಾತೇನಿ. ಅನಾನ ಆ ವಿಡಿಯೋಗಳು ನೋಡೋದಿದ್ರೆ ಅವ್ರ ಪ್ಲೇಲಿಸ್ಟದ ಲಿಂಕ್ ಡಿಸ್ಕ್ರಿಪ್ಷನ್ ಅಥವಾ ಐ ಬಟನ್ನಾಗ ಐತಿ. ಆ ವಿಡಿಯೋಗಳನ್ನು ಈ ವೀಕೆಂಡ್ ವೀಕ್ಷಕರೇ ಫುಲ್ ನೋಡ್ರಿ, ಅಂದ್ರೆ ನೀವು ಫಂಡಮೆಂಟಲ್ ಅನಾಲಿಸಿಸ್ನಾಗ ಫುಲ್ ಎಕ್ಸ್ಪರ್ಟ್ ಆಗ್ತೀರಂತ ಹೇಳ್ತೇನೆ. ಇದೇ ಐತ್ರಿ ಇವತ್ತಿನ ಈ ವಿಡಿಯೋ. ಈ ವಿಡಿಯೋ ಚಲೋ ಅನ್ಸಿಡು ಲೈಕ್ ಮಾಡಿರಿ. ಈ ಚಾನಲ್ ಮೇಲೆ stock market ರಿಲೇಟೆಡ್ ಕನ್ನಡದ ವಿಡಿಯೋ ಮಾಡ್ತಿರ್ತೇನೆ. ಧನ್ಯವಾದಗಳು.